ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ರಾಮನವಮಿ, ಎಲ್ಲರಿಗೂ ರಾಮನವಮಿಯ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ರಾಮನವಮಿ ಆಗಿದ್ದರಿಂದ ಪಾನಕ ಕೋಸಂಬರಿ ಎಲ್ಲರ ಮನೇಲೂ ಮಾಡ್ತಾರೆ. ದೇವಸ್ಥಾನದಲ್ಲಂತೂ ಸಿಕ್ಕಾಪಟ್ಟೆ ಪಾನಕ ಕೋಸಂಬರಿ ತುಂಬ ಚೆನ್ನಾಗಿ ಮಾಡ್ತಾರೆ ದೇವಸ್ಥಾನಗಳಲ್ಲಿ. ಹಾಗೆ ಇವತ್ತು ನಾನು ಕೂಡ ಪಾನಕ ಮಾಡಲಿಕ್ಕೆ ಬೆಲ್ಲ, ಸೊ ಮೇಯ್ನಾಗಿ ನಾನು ಬೆಲ್ಲದ ಪಾನಕ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ನೋಡಿ ನಾನು ಮುಕ್ಕಾಲು ಕೆ ಜಿ, ಸೊ ಅರ್ಧ ಕೆ ಜಿಗಿಂತ ಜಾಸ್ತಿ ಇದೆ, ಮುಕ್ಕಾಲು ಕೆ ಜಿಯಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ಹಾಗೆ ಕೋಸಂಬರಿ ಬೇಳೆ ನೆನೆಸ್ಕೊಂಡಿದ್ದೀನಿ. ನೋಡಿ ಇಲ್ಲಿ ಬೆಲ್ಲನ ಜಜ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ನೀರು ಹಾಕ್ಕೊಳ್ತೀನಿ. ಹಾಗೆ ಕೋಸಂಬರಿಗೆ ಸ್ವಲ್ಪ ಬೇಳೆ ಸ್ವಲ್ಪ ನೆನೆಸಿದ್ದೀನಿ, ಯಾಕಂದರೆ ಮಕ್ಕಳೆಲ್ಲ ಜಾಸ್ತಿ ತಿನ್ನೋದಿಲ್ಲ. ಇದು ಬೇಳೆಗಿಂತ ಕ್ಯಾರೆಟು ಹಾಗೆ ಸೌತೆಕಾಯಿ ಜಾಸ್ತಿ ಇದ್ದರೆ ತುಂಬ ಇಷ್ಟಪಡ್ತಾರೆ. ಹಾಗಾಗಿ ನಾನು ಜಾಸ್ತಿ ಕಡಿಮೆ ಬೇಳೆ ಹಾಕೋದು. ಸೊ ಕಡಲೆಬೇಳೆ ಕೂಡ ಮಾಡ್ತಾರೆ, ಬಟ್ ಈ ಬೇಸಿಗೆಯಲ್ಲಿ ಕಡಲೆಬೇಳೆ ಕೋಸಂಬರಿ ತಿಂದುಬಿಟ್ರೆ ಹೊಟ್ಟೆ ಜಾಡಿಸುತ್ತೆ. ಹಾಗಾಗಿ ನಾನು ಹೆಸರುಬೇಳೆ ಜಾಸ್ತಿ ಹೆಸರುಬೇಳೆದೇ ಮಾಡೋದು. ಇವಾಗ ಇದಕ್ಕೆ ನೀರು ಹಾಕ್ಕೊಂಡು ಚೆನ್ನಾಗಿ ಬೆಲ್ಲ ಎಲ್ಲ ಕರಗಿಸ್ಕೊಳ್ಳೋಣ. ನೋಡಿ, ನಾನು ಇದು ನೆನೆಯುವಷ್ಟು ನಾನು ನೀರು ಹಾಕ್ಕೊಂಡಿದ್ದೀನಿ. ಸೊ ಇದು ಎಲ್ಲ ನೆನೆದು ಕರಗಾದ್ಮೇಲೆ ಆಮೇಲೆ ಜಾಸ್ತಿ ನೀರು ಹಾಕ್ಕೋತೀನಿ. ಸೊ ಇದು ಕರಗೋ ತನಕ ನಾನು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ನೋಡಿ, ಇವಾಗ ಬೆಲ್ಲ ಎಲ್ಲ ಕರಗಿ ಎಲ್ಲ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಆ ಬೆಲ್ಲ ಅಂತೂ ಆರ್ಗ್ಯಾನಿಕ್ ಬೆಲ್ಲ ಆದರೆ ಸೋಸ್ಕೊಳ್ಳೋದೇನು ಬೇಡ. ಸೊ ಇದು ಅಚ್ಚೆ ಬೆಲ್ಲ ಆಗಿರೋದ್ರಿಂದ ಎಲ್ಲ ಸೋಸ್ಕೊಂಡಿದ್ದೀನಿ. ಚೆನ್ನಾಗಿ ಎಲ್ಲ ಕರಗಿದೆ ಬೆಲ್ಲ. ಸೊ ಇವಾಗ ಸಿಹಿ ಪ್ರಮಾಣ ನೋಡ್ಕೊಂಡ್ಬಿಟ್ಟು ನಾವು ನೀರು ಹಾಕ್ಕೊಳ್ಳೋಣ. ಸೊ ಇಷ್ಟು ಹಾಕ್ಕೊಂಡಿದ್ದೀನಿ, ನೋಡೋಣ, ಆಮೇಲೆ ಇನ್ನೂ ಸ್ವಲ್ಪ ಹಾಕ್ತೀನಿ. ಇಲ್ಲಿ ಬೇಳೆ ಕೂಡ ಚೆನ್ನಾಗಿ ನೆಂದಿದೆ. ಹಾಗೆ ಇಲ್ಲಿ ಸೋಂಪಿನ ಕಾಳು ನೋಡಿ, ಇದು ಸೋಂಪಿನ ಕಾಳು ತೊಗೊಂಡಿದ್ದೀನಿ, ಹಾಗೆ ಏಲಕ್ಕಿ ತೊಗೊಂಡಿದ್ದೀನಿ. ಆ್ಯಕ್ಚುಲಿ ನನಗೆ ಅಮ್ಮ ಮಾಡೋ ಪಾನಕ ತುಂಬ ಇಷ್ಟ, ನಮ್ಮ ಅಮ್ಮ ಮಾಡೋದು. ಸೊ ತುಂಬ ಇಷ್ಟಪಟ್ಟು ಕುಡಿತೀನಿ. ಹಾಗೆ ಅಮ್ಮ ಹೇಗೆ ಮಾಡ್ತಾರೋ ನಾನು ಹಾಗೆ ಕಲ್ತಿರೋದು. ಸೊ ಇವಾಗ ನಾನು ಸೋಪಿನ ಕಾಳು ಮತ್ತು ಏಲಕ್ಕಿ ಹಾಕ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಳ್ತೀನಿ. ಸಕ್ಕರೆ ಹಾಕ್ಕೊಂಡು ಇದನ್ನು ಮಿಕ್ಸಿ ಮಾಡ್ಕೊತೀನಿ, ಯಾಕಂದರೆ ಸಕ್ಕರೆ ಹಾಕಿದರೆ ಬೇಗ ಪೌಡರ್ ಆಗುತ್ತೆ, ಅದು ನೈಸಾಗಿ ಪೌಡರ್ ಆಗುತ್ತೆ ಆಗುತ್ತೆ. ಸೊ ಹಾಗಾಗಿ ಸಕ್ಕರೆ ಹಾಕ್ಕೊಂಡು ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ ನೋಡಿ. ಇವಾಗ ನಾನು ಇದರಲ್ಲಿ ಹಾಕಿ ಮಿಕ್ಸ್ ಮಾಡ್ತೀನಿ. ಸೊ ಸ್ವಲ್ಪ ಹಾಕ್ಕೊಂಡು ಗಂಟಿಲ್ದಂಗೆ ಎಲ್ಲ ಮಿಕ್ಸ್ ಮಾಡ್ತೀನಿ. ಸೊ ಮಿಕ್ಸ್ ಮಾಡಿಬಿಟ್ಟು ಲಿಂಬೆಹಣ್ಣು, ಮೇಯ್ನಾಗಿ ಲಿಂಬೆಹಣ್ಣು ಹಿಂಡಬೇಕು. ಸೊ ನಾಲ್ಕೈದು ಲಿಂಬೆಹಣ್ಣು ಹಿಂಡ್ತೀನಿ. ಸ್ವಲ್ಪ ಹುಳಿ ಹುಳಿ ಸಿಹಿ ಸಿಹಿ ಸೋಂಪು ಕಾಳಿನ ಘಮ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇದು ಇವಾಗ ಫೈನಲಿ ಲಿಂಬೆಹಣ್ಣು ಹಿಂಡಿದ್ದೀನಿ ಆ್ಯಕ್ಚುಲಿ. ಸೊ ಫೈನಲಿ ಇದು ಪಾನಕ ರೆಡಿಯಾಗಿದೆ. ಇದ್ರ ಜೊತೆಗೆ ನಾನು ಮಜ್ಜಿಗೆ ಕೂಡ ಮಾಡಿದ್ದೆ, ಮೊಸರು ಇತ್ತು. ಸೊ ಮಜ್ಜಿಗೆನೂ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ಸೊ ಪೂಜೆ ಆದ ತಕ್ಷಣವೇ ನಾವು ಪಾನಕ ಕುಡಿದು ಆಮೇಲೆ ಊಟ ಟೈಮಲ್ಲಿ ಮಜ್ಜಿಗೆ ಕುಡಿದ್ರೆ ಆಯಿತು ಅಂತ ಹೇಳಿ ಮಜ್ಜಿಗೆ ಕೂಡ ಮಾಡಿದ್ದೆ. ಹಾಗೆ ಇಲ್ಲಿ ಕ್ಯಾರೆಟ್ ಒಂದು ಇರಲಿಲ್ಲ, ಸೊ ಕ್ಯಾರೆಟ್ ಒಂದು ಮಿಸ್ ಆಯಿತು. ಅದ್ರ ಬದಲು ನಾನು ಈರುಳ್ಳಿ ಹಾಕ್ಕೊಂಡೆ.
ಹೆಸರುಬೇಳೆ ಆರೋಗ್ಯಕ್ಕೆ ತಂಪು ಕೂಡ. ಸೊ ಈ ಬೇಸಿಗೆಯಲ್ಲಿ ಹೆಸರುಬೇಳೆ ಕಿಚಡಿ, ಪೊಂಗಲ್ ಅಂತಾರಲ್ಲ, ಸೊ ಅದು ಮತ್ತು ಈ ಥರ ಕೋಸಂಬರಿಗಳು ಎಲ್ಲ ಮಾಡಿಕೊಂಡ್ರೆ ತುಂಬ ತಂಪಾಗಿರುತ್ತೆ. ಇವಾಗ ಫೈನಲಿ ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಹಾಗೆ ಇವಾಗ ನೈವೇದ್ಯಕ್ಕೆ ನಾನು ಮಜ್ಜಿಗೆ ಮತ್ತು ಪಾನಕ, ಕೋಸಂಬರಿ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಪೂಜೆಗೆ ಆವಾಗಲೇ ನಾನು ರೆಡಿ ಮಾಡ್ಕೊಂಡಿದ್ದೆ. ಸೊ ಇವಾಗ ನೈವೇದ್ಯ ಇಟ್ಟು ನಾನು ಪೂಜೆ ಕೂಡ ಮಾಡಿಕೊಂಡೆ. ನೋಡಿದ್ರಲ್ಲ, ಶ್ರೀ ರಾಮನವಮಿ ಪೂಜೆ ನಾನು ಹೇಗೆಲ್ಲ ಆಚರಿಸಿದೆ ಅಂತ ಹೇಳಿ. ಸೊ ಇದಾದ ತಕ್ಷಣ ನಾನು ಪಾಲಕ ಸೊಪ್ಪು ತಂದಿದ್ದರು, ಸೊಪ್ಪು ಸಾರಿಗೆ ಬೇಳೆ ಹಾಕ್ಕೊಂಬಿಟ್ಟೆ. ಅಮ್ಮಂಗೆ ಹುಷಾರಿರಲಿಲ್ಲ, ಸೊ ಅಮ್ಮನ ಹತ್ರನೂ ಹೋಗಬೇಕಿತ್ತು.
ಮಾಡ್ಕೊಂಬಿಟ್ಟು ಟಿಫನ್ ಎಲ್ಲ ರೆಡಿ ಮಾಡಿಕೊಂಡು ಮತ್ತು ಪೂಜೆ ಎಲ್ಲ ಮುಗಿಸ್ದೆ. ಸೊ ಅಮ್ಮನಿಗೆ ನೆಕ್ಸ್ಟ್ ವೀಡಿಯೋ ಮಾಡಲಿಕ್ಕಾಗಿಲ್ಲ, ಯಾಕಂದರೆ ಅಮ್ಮಂಗೆ ಸ್ವಲ್ಪ ಹುಷಾರಿದ್ದಿದ್ದಿಲ್ಲ, ಹಾಗಾಗಿ ಹಾಸ್ಪಿಟಲಿಗೆ ಕರ್ಕೊಂಡು ಹೋಗಬೇಕಿತ್ತು. ಹಾಗೆ ದೇವಸ್ಥಾನಕ್ಕೂ ಬೆಳಗ್ಗೆನೇ ಹೋಗಬೇಕಿತ್ತು. ಇವತ್ತು ಶ್ರೀರಾಮನವಮಿ. ಅಮ್ಮಂಗೆ ಹಾಸ್ಪಿಟಲಲ್ಲಿ ಕರ್ಕೊಂಡು ಹೋಗಿ ಮಧ್ಯಾಹ್ನ ಬಂದ್ವಿ. ಮಂಗಣಗಳು ತುಂಬ ಇದ್ದಾವೆ. ಮಧ್ಯಾಹ್ನ ಬಂದ್ವಿ. ಮಧ್ಯಾಹ್ನ ಮತ್ತೆ ಡೋರ್ ಕ್ಲೋಸ್ ಮಾಡಿರ್ತಾರೆ, ಸರಿ ಅನ್ಸೋದಿಲ್ಲ ಅಂತ ಹೇಳಿ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಮಂಗಣಗಳು, ಯಪ್ಪ ನೋಡಿ ಗಾಬರಿ ಆಗೋಯ್ತು ನನಗೆ. ಸೊ ಇವಾಗ ನಮ್ಮ ಮನೆಯವ್ರು ಬರ್ತಾ ಇದ್ದಾರೆ. ಅಮ್ಮನ ಮನೆ ತನಕ ಹೋಗಿ ಅಮ್ಮಂಗೆ ಮತ್ತೊಂದು ಸತಿ ನೋಡಿಕೊಂಡು ಪಾನಕ ಕೊಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ತೀನಿ. ಸೊ ದೇವಸ್ಥಾನದಲ್ಲಿ ಎಲ್ಲ ಪೂಜೆ ಆಗಿರ್ತದೆ. ಸೊ ರಾಮನವಮಿ ಅಂತೇಳಿ ಹೋಗಲೇಬೇಕು. ಸೊ ಹೋಗಿ ಬರ್ತೀನಿ, ನಮ್ಮ ಮನೆಯವ್ರ ಜೊತೆಗೆ ಹೋಗಿ ಬರ್ತೀನಿ.
ನೋಡಿ, ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮನ ಮನೆಗೆ ಹೋಗಿ ಅಮ್ಮನ ಮನೆ ಪಾನಕನೂ ಕೂಡ ಕುಡ್ಕೊಂಡು ತುಂಬ ಚೆನ್ನಾಗಿತ್ತು. ಅಮ್ಮನ ಮನೇಲಿ ಪಾನಕ ಮಾಡಿರೋದು ತುಂಬ ಇಷ್ಟ ಆಯಿತು ನನಗೆ. ಇವರು ಬರೋದು ಲೇಟ್ ಆಯಿತು, ಅಷ್ಟೊತ್ತಿಗೆ ಕತ್ತಲೆ ಆಗಿಬಿಡ್ತು. ಸೊ ಸಂಜೆ ಹೋಗೋದು ಅಂತ ಹೇಳಿ ನನಗೊಂದು ಕಡೆ ಬೇಜಾರಿತ್ತು. ಆದರೂ ಇಲ್ಲಿ ನೋಡಿ ಎಷ್ಟು ಜನ, ಜಾತ್ರೆ ಆಗಿತ್ತು, ತುಂಬ ಜನ ಇದ್ದರು, ತುಂಬ ಖುಷಿ ಕೂಡ ಆಯಿತು. ಹೊರಗಡೆ ಪ್ರೋಗ್ರಾಮ್ ಎಲ್ಲ ನಡೀತಾ ಇತ್ತು, ತುಂಬ ಚೆನ್ನಾಗಿ ಆಚರಿಸಿದ್ದಾರೆ. ಬೆಳಗ್ಗೆ ಬರಲಿಕ್ಕಾಗಿಲ್ಲ ಅಂದರೂ ಒಟ್ಟಿನಲ್ಲಿ ಶ್ರೀರಾಮನ ದರ್ಶನ ಆಯಿತು, ಅದು ತುಂಬ ಖುಷಿ ಆಯಿತು ನನಗೆ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ನಾನು ಇವರು ಕೈ ಮುಗಿದು ಅಲ್ಲೇ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡಿ, ಅಲ್ಲೇ ಕೂತ್ಕೊಂಡು ಸ್ವಲ್ಪ ಹೊತ್ತು ಧ್ಯಾನ ಮಾಡಿದೆ. ಸೊ ಅದೇನೋ ದೇವಸ್ಥಾನದಲ್ಲಿ ಸ್ವಲ್ಪ ಹೊತ್ತು ಕುತ್ಕೊಂಡ್ಬಿಟ್ಟು ಬಂದರೆ ಒಂಥರ ಏನೋ ನೆಮ್ಮದಿ ಸಿಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಬರ್ತಾ ಇರುತ್ತೆ. ಸೊ ಹಾಗಾಗಿ ಕೂತ್ಕೊಂಡ್ವಿ. ಆಮೇಲೆ ಹೊರಗಡೆ ಪ್ರಸಾದ ಕೊಡ್ತಾಯಿದ್ರು. ಸೊ ಬೆಳಗ್ಗೆನೇ ಪಾನಕ ಎಲ್ಲ ಕೊಟ್ಟಿದ್ದಾರೆ, ಸಂಜೆ ತನಕನೂ ಮಧ್ಯಾಹ್ನ ತನಕನೂ ಕೊಟ್ಟಿದ್ದಾರೆ. ಸೊ ಇವಾಗ ಇಲ್ಲಿ ಅವಲಕ್ಕಿ, ಬೆಲ್ಲ ಹಾಕಿ ಅವಲಕ್ಕಿ ಮತ್ತು ಕೋಸಂಬರಿ ಕೊಡ್ತಾಯಿದ್ರು. ಸೊ ಕೋಸಂಬರಿ ಇಬ್ಬರೂ ಇಸ್ಕೊಂಡ್ವಿ. ಸೊ ನಾನು ಮನೇಲಿ ಮಕ್ಕಳು ಇದ್ದಾರಲ್ಲ, ಸೊ ಅಲ್ಲಿ ಹೋಗಿ ನಂದು ಕೊಟ್ಟಿರೋದು ಅಲ್ಲಿ ಮನೇಲಿ ತಿನ್ನೋಣ ಅಂತ ಇಟ್ಕೊಂಡೆ. ಸೊ ಇವರು ದೇವಸ್ಥಾನದಲ್ಲಿ ಕೊಟ್ಟಿರೋದು ತಿನ್ನು ಅಂತೇಳಿ ಅವ್ರದ್ರಲ್ಲೇ ಸ್ವಲ್ಪ ತಿನ್ನಿಸಿದ್ರು. ಸರಿ ಆಯಿತು ತಿನ್ನಿಸಿ ಅಂತೇಳಿ ತಿಂದೆ. ಸೊ ನನಗೆ ಕೊಟ್ಟಿರೋದು ಮಕ್ಕಳಿಗೆ ತಂದು ಕೊಟ್ಟೆ ಮನೆಗೆ. ಸೊ ಇವಾಗ ಇಲ್ಲಿಂದ ಸೀದಾ ಮನೆಗೆ ಹೊರಡ್ತೀವಿ. ತುಂಬ ಲೇಟ್ ಆಯಿತು, ಮನೆಗೆ ಹೋಗೋಣ ಇವಾಗ.
ನೋಡಿ, ದೇವಸ್ಥಾನಕ್ಕೆ ಹೋಗಿ ಬಂದ್ವಿ. ಕೋಸಂಬರಿ ಅಂತೂ ಬರೀ ಜಾಸ್ತಿ ಬೇಳೆ ಇದೆ, ಆದ್ರೂ ತುಂಬ ಟೇಸ್ಟ್ ಇದೆ ಅಲ್ರಿ.
ತುಂಬ ರುಚಿಯಾಗಿದೆ. ಸೊ ಕೋಸಂಬರಿ ಜೊತೆಗೆ ಮನೆಯಲ್ಲಿ ಮಾಡಿರೋ ಪಾನಕ ಕುಡಿಯೋಣ ಅಂತೇಳಿ ಇವರು ಇವಾಗ ಬಂದಿದ್ದಾರೆ. ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಮನೆ ಪಾನಕ ಕುಡ್ದಿಲ್ಲ ಏನು, ಕುಡಿತೀರಾ ಪಾನಕ?
ಇಲ್ಲ.
ನೋಡಿ ಫ್ರಿಜ್ಜಲ್ಲಿ ಇಟ್ಬಿಟ್ಟಿದೆ, ಕೋಲ್ಡಾಗಿದೆ, ತುಂಬ ಚೆನ್ನಾಗಿ ಅನಿಸುತ್ತೆ. ಪದೇ ಪದೇ ಮಾಡ್ಕೊಳ್ಳೋಣ ಅಂದರೆ ಅದೇನೋ ಹಬ್ಬದ ದಿನನೇ ವಿಶೇಷವಾಗಿ ಮಾಡಬೇಕು ಅನಿಸುತ್ತೆ ನೋಡಿ. ಸೊ ಬೆಲ್ಲ ಹಾಕಿ ಮಾಡಿದ ಪಾನಕ ಸಖತ್ತಾಗಿರುತ್ತೆ. ಕೋಸಂಬರಿ ಜೊತೆಗೆ ಪಾನಕ ಒಳ್ಳೆ ಕಾಂಬಿನೇಷನು. ಈ ಬೇಸಿಗೆಯಲ್ಲೂ ತುಂಬ ಚೆನ್ನಾಗಿದೆ. ಸೊ ಎರಡೆರಡು ಮೂರು ಮೂರು ದಿನಕ್ಕೆ ಮಾಡಿ ಇಟ್ಕೊಂಡ್ಬಿಟ್ರೆ ತುಂಬಾ ಚೆನ್ನಾಗಿರುತ್ತೆ. ಟೀ ಬದಲು ಜ್ಯೂಸ್ ಬದಲು ಇದನ್ನು ಕುಡಿದ್ರೆ ಒಳ್ಳೆಯದು ಕೂಡ, ಬೆಲ್ಲದ ಥರ ಏನು ಇದು ಇರಲ್ಲ. ನೀವೊಂದು ಸ್ವಲ್ಪ ಕುಡೀರಿ, ತಗೊಳ್ಳಿ.
नको नको.
ತಗೊಳ್ಳಿ. ನಮ್ಮದು ಊಟನೇ ಬೇಡ ಈ ಥರ ಪಾನಕಗಳು ಇದ್ಬಿಟ್ರೆ ಅಲ್ರೇನ್ರಿ. ಮಜ್ಜಿಗೆ ಕೂಡ ಹಾಗೆ ಇದೆ, ಇನ್ನು ಕುಡಿಯಲ್ವಾ?
ಹ್ಮ್.
ಮಜ್ಜಿಗೆ ಕೂಡ ಮಾಡಿದ್ದೆ. ಸೊ ಮಜ್ಜಿಗೆನೂ ಪಾನಕ ಇಷ್ಟು ಪಾತ್ರೆ ತುಂಬ ಮಾಡಿದ್ದೀನಿ. ಸೊ ಅದು ಕೂಡ ಇದೆ. ರಾತ್ರಿ ಊಟ ಆದಮೇಲೆ ಮಜ್ಜಿಗೆ ಕುಡಿದ್ರೆ ಆಯಿತು, ಎಲ್ಲ ಮುಗಿಯುತ್ತೆ. ಇವಾಗ ಸಾಂಬಾರಿದೆ, ರೈಸ್ ಮಾಡಬೇಕು. ಇವರೇನೋ ಊಟ ಮಾಡಲ್ಲ, ಬೇರೆದೇನಾದರೂ ಮಾಡು ಅಂತಿದ್ದಾರೆ, ಪಲಾವ್ ಮಾಡು ಅಂತಿದ್ದಾರೆ. ಬೆಳಗ್ಗೆ ಪಲಾವ್ ಮಾಡಿದ್ರೆ ಆಯಿತು, ಟಿಫನ್ ಆಗುತ್ತೆ. ಇವಾಗ ನಿಮಗೆ ಮೊಸರು ತರ್ತೀರಾ?
Jeera rice, jeera rice, jeera rice करो.
ಜೀರಾ ರೈಸ್ ಮತ್ತು ಸಾಂಬಾರಿದೆ, ಮೊಸರು ತೊಗೊಂಬನ್ನಿ.
नहीं करेंगे ना छोड़.
ಅವರೇ ಮಾಡ್ಕೋತಾರಂತೆ ಜೀರಾ ರೈಸು. ಪಾನಕ ಕುಡಿಯೋಣ. ನೀವೆಲ್ಲ ಪಾನಕ ಹೇಗೆ ಮಾಡ್ತೀರಾ? ಸೊ ನಿಮ್ಮದು ರಾಮನವಮಿ ಹಬ್ಬ ಹೇಗೆಲ್ಲ ಆಯಿತು ಅಂತ ಹೇಳಿ ನನಗೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡೋಣ, ಜೀರಾ ರೈಸ್ ಮಾಡಬೇಕಂತೆ. ಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಬಿಟ್ಟು ಅನ್ನಕ್ಕಿಟ್ಟು ಇವರಿಗೊಬ್ಬರಿಗೆ ಜೀರಾ ರೈಸ್ ಮಾಡ್ತೀನಿ. ಮತ್ತೆ ಸ್ವಲ್ಪ ಹೊತ್ತು ಬಿಟ್ಟು ನಿಮ್ಮ ಜೊತೆಗೆ ಸಿಗ್ತೀನಿ.
ಹಾಗೆ ಜೀರಾ ರೈಸ್ ಮಾಡ್ತೀನಿ ಅಂದೆ, ಮತ್ತು ಪಲಾವ್ ತುಂಬ ದಿನಗಳಾಯಿತು ಮಾಡೇ ಇರಲಿಲ್ಲ, ಪಲಾವ್ ಕೂಡ ಮಾಡಿದೆ. ಸೊ ಇವಾಗ ಪಲಾವ್ ಆಗಿದೆ, ಊಟಕ್ಕೆಲ್ಲ ಕೊಡ್ತಾಯಿದ್ದೀನಿ. ಸೊ ಖಂಡಿತ ನಿಮಗೆಲ್ಲ ಈ ವಿಡಿಯೋ ತುಂಬ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye bye friends, take care.